Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇದೇನು ನೋಡ್ತಾ ಇದ್ದೀರಾ, 916 ಓಲೆನೆ. 916 ಬಂದು ಇದು ಬಂದು 5 ಗ್ರಾಮ್ ಇದೆ. ಇದು ಸುಮಾರು ದಿವಸನೇ ಆಯಿತು ತಗೊಂಡು, ಈಗ ತಗೊಂಡಿದ್ದಲ್ಲ, ಸುಮಾರು ದಿವಸ ಆಯಿತು. ಬಟ್ ಜಾಸ್ತಿ ಹಾಕ್ಕೊಳ್ಳೋದಿಲ್ಲ. ತುಂಬಾ ಚೆನ್ನಾಗಿದೆ ಈ ಡಿಸೈನ್, ನಾನು ತುಂಬ ಇಷ್ಟಪಟ್ಟೆ ತಗೊಂಡಿದ್ದು. ಈಗ ತಗೊಬೇಕು ಅಂದರೆ ನಿಮಗೆ ಗೊತ್ತು, 1 ಗ್ರಾಮ್ 10,000 ಇದೆ. ತುಂಬ ಜಾಸ್ತಿ ಹೈ ರೇಟ್, ಹೈ ಬೆಲೆ ಆಗ್ತಾನೇ ಇದೆ. ಗೋಲ್ಡ್ ಪರ್ಚೇಸ್ ಮಾಡೋದು ಅನ್ನೋದು, ತಗೋಬೇಕು ಮಾಡಬೇಕು ಅಂದ್ರೇ ಜನ ಈಗೆಲ್ಲ ತುಂಬಾ ಯೋಚನೆ ಮಾಡ್ತಾರೆ, ಥಿಂಕ್ ಮಾಡ್ತಾರೆ, ಏನು ಇಷ್ಟೊಂದು ರೇಟ್ ಆಗಿಬಿಟ್ಟಿದೆ ಅಲ್ಲ ಅಂತ ಯೋಚನೆ ಮಾಡಿ ಭಯನೂ ಪಡ್ತಾರೆ. ಯಾಕಂದರೆ ಗೋಲ್ಡ್ ರೇಟ್ ಅಷ್ಟೊಂದು ಹೈ ಆಗ್ತಾಯಿದೆ. ಇನ್ನೂ ಬರುವಂಥ ದಿನಗಳಲ್ಲಿ ಇನ್ನೂ ಜಾಸ್ತಿ ಹೈಯಾಗಿ ಗ್ಯಾರಂಟಿ ಗೋಲ್ಡ್ ರೇಟ್ ಆಗುತ್ತೆ. ಆದಷ್ಟು ಈಗನೇ ಹುಷಾರಾಗಿ ಮನಿ ಸೇವಿಂಗ್ ಮಾಡಿ, ನೀವು ಒಡವೆಗಳನ್ನ ಖರೀದಿ ಮಾಡೋದ್ರ ಕಡೆ ಥಿಂಕ್ ಮಾಡಿ. ಈಗಿಂದ ಒಡವೆ ಸೇರಿಸೋದ್ರಿಂದ ಈ ಟೈಮಲ್ಲೇ ಅಂದರೆ ಈ ಇಯರಲ್ಲೇ 1 ಗ್ರಾಮ್ 10,000 ಇದೆ ಅಂದರೆ ಬರೋ ಇಯರಲ್ಲೆಲ್ಲ ಥಿಂಕ್ ಮಾಡಿ ನೋಡಿ, ಜಾಸ್ತಿ ಹೈ ರೇಟ್ ಹಾಕ್ಕೊಂಡು ಹೋಗ್ತಾ ಇರುತ್ತೆ. ಇನ್ನೂ ಒಂದು 2 ಇಯರ್ಸ್ಗೆ ಇನ್ನೂ ಜಾಸ್ತಿ ಆಗ್ತಾ ಇರುತ್ತೆ. ಈಗ ಕೂಡ ನೀವು ಮನಿ ಸೇವಿಂಗ್ ಮಾಡ್ಬೋದು, ಏನು ತಪ್ಪಿಲ್ಲ. ಮನಿ ಸೇವಿಂಗ್ ಮಾಡಿ ಗೋಲ್ಡ್ ಪರ್ಚೇಸ್ ಮಾಡಿ ಈಗಾನೇ ನೀವು ಸೇಫ್ ಮಾಡಿ ಇಟ್ಕೊಳ್ಳಿ, ಅದೇ ಬುದ್ಧಿವಂತರ ಲಕ್ಷಣ. ಈಗಿಂದ ಹುಷಾರಾಗಿ ಮನಿ ಸೇವಿಂಗ್ ಮಾಡ್ತಾ ಇದ್ದರೆ ಫ್ಯೂಚರಲ್ಲಿ ಬರುವಂಥ ದಿನಗಳಲ್ಲಿ, ಬರುವಂತಹ ಕಠಿಣ ಕಾಲದ ದಿನಗಳಲ್ಲಿ ನಮಗೆ ಕೈ ಕೊಡುತ್ತೆ ಗೋಲ್ಡ್ ಅನ್ನೋದು. ಅಷ್ಟು ಒಳ್ಳೆಯದು. ಗೋಲ್ಡ್ ಬಂದು ಒಂದು ಸೌಂದರ್ಯದ ಸಂಕೇತ ಕೂಡ ಹೌದು, ಮತ್ತು ಒಂದು ಮರ್ಯಾದೆಯ ಸಂಕೇತ ಕೂಡ ಹೌದು, ಎರಡೂ ಹೌದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಎಲ್ಲರೂ ಪ್ರತಿಯೊಬ್ಬರು ಗೋಲ್ಡ್ ಪರ್ಚೇಸ್ ಮಾಡಿ. ಇದು ಬಂದು 5 ಗ್ರಾಮ್ ಇದೆ. ಈಗ ತಗೋಬೇಕು ಅಂದರೆ ಇದು ಈಗ 50,000 ಆಗುತ್ತೆ, 50,000 ಆಗುತ್ತೆ. ನಾನು ತಗೊಳ್ಬೇಕಾದ್ರೆ ಎಲ್ಲ ಒಂದು 35,000 ಅಂದ್ಕೊಳ್ಳಿ. 15,000 ನನಗೆ ಈ ಹ್ಯಾಂಗಲ್ಸ್ ಮೇಲೆ ನನಗೆ ಲಾಭ. ಏನಕ್ಕೋಸ್ಕರ ನಾನು ಈ ಥರ ತೋರಿಸ್ತಾ ಇದ್ದೀನಿ ಅಂದರೆ, ಈ ಥರ ತೋರಿಸೋದ್ರಿಂದ ನೀವು ಮೋಟಿವೇಟೆಡ್ ಆಗಿ ನೀವು ಗೋಲ್ಡ್ ಪರ್ಚೇಸ್ ಮಾಡಿ ಮನಿ ಸೇವಿಂಗ್ ಮಾಡೋಕ್ಕೋಸ್ಕರ, ಗೋಲ್ಡ್ ಪರ್ಚೇಸ್ ಮಾಡೋಕ್ಕೋಸ್ಕರ ಆದರೂ ನೀವು ಮನಿ ಸೇವಿಂಗ್ ಮಾಡ್ತೀರಾ. ಅದಕ್ಕೋಸ್ಕರ ನಾನು ವೀಡಿಯೋದಲ್ಲಿ ಹಾಕ್ತಾಯಿದ್ದೀನಿ. ಹೆಚ್ಚಾಗಿ ನಾನು ಜಾಸ್ತಿ ಗೋಲ್ಡ್ ಬಗ್ಗೆನೇ ಹಾಕ್ತಾ ಇರ್ತೀನಿ. ಯಾಕಂದರೆ ಯೂಸ್ಫುಲ್ ಆದಂತಹ ವೀಡಿಯೋ ಹಾಕಬೇಕು ಅಂದರೆ ನನಗೆ ತುಂಬಾ ಇಷ್ಟ, ಅದು ಹಾಕೋದೇ ನನಗೂ ಇಷ್ಟನೇ. ಎಲ್ಲರೂ ನಾವು ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಕಳೇ ಆಗಲಿ ಯಾರೇ ಆಗಲಿ ಹುಷಾರಾಗಿ ಮನಿ ಸೇವಿಂಗ್ ಮಾಡಿ ಒಡವೆಗಳನ್ನ ಖರೀದಿ ಮಾಡಿ ಇಟ್ಕೊಳ್ಳೋದು ತುಂಬಾ ಅವಶ್ಯಕತೆ. ಫ್ಯೂಚರಲ್ಲಿ ಬರುವಂಥ ದಿನಗಳಲ್ಲಿ ನಮ್ಮ ಮಕ್ಕಳಿಗೆ ಆಗಲಿ ನಮಗೆ ಆಗಲಿ ಅಥವಾ ಮಕ್ಕಳ ಎಜುಕೇಷನ್ಸ್ಗಳಿಗಾಗಲಿ ಎಲ್ಲದಕ್ಕೂ ಕೈ ಕೊಡುತ್ತೆ. ಫ್ರೆಂಡ್ಸ್, ಈ ಡಿಸೈನ್ ನೋಡಿ, ಇದು ಚೆನ್ನಾಗಿದೆ. ಬಟ್ ಇದು ಹೋಲ್ ಡಿಸೈನೇ. ಹೋಲ್ ಡಿಸೈನ್ ಆದರೆ ಕೂಡ ಇದು ತುಂಬ ನೋಡೋಕ್ಕೂ ಚೆನ್ನಾಗಿದೆ, ಕ್ಯೂಟಾಗಿದೆ, ನನಗಿಷ್ಟ ಆಯಿತು. ಡ್ರೆಸ್ಗಳ ಮೇಲೆ ಮತ್ತು ಸ್ಯಾರೀಸ್ ಮೇಲೆ ಕೂಡ ಚೆನ್ನಾಗಿರುತ್ತೆ, ನೋಡೋಕೆ ಲುಕ್ಕಾಗೂ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ.
ನೆಕ್ಸ್ಟ್ ಬಂದು ಇದು ನಾನು ಯಾವ ಥರ ಸೇರಿಸ್ದೆ ಅಂದರೆ, ಈ ಹ್ಯಾಂಗಲ್ಸ್ ತಗೋಬೇಕು, ಈ ಥರನೇ ತಗೋಬೇಕು ಅಂತ ಮೈಂಡಲ್ಲಿ ಬಂದು ನಾನು ಫಿಕ್ಸ್ ಮಾಡಿ ಇಟ್ಕೊಂಡೆ. ಫಿಕ್ಸ್ ಮಾಡಿ ಇಟ್ಕೊಂಡು ಇದೇ ಥರನೇ ತಗೋಬೇಕು ಅಂತ ಯೋಚನೆ ಮಾಡಿ ಇದಕ್ಕಾಗಿ ಒಂದು ಉಂಡಿಯು ಬಂದು ರೆಡಿ ಮಾಡಿ ಇಟ್ಕೊಂಡೆ. ಅದರಲ್ಲಿ ಬಂದು ಹ್ಯಾಂಗಲ್ಸ್ ಅಂತ ಹ್ಯಾಂಗಲ್ಸ್ ಡ್ರಾಯಿಂಗೇ ಮಾಡಿ 5 ಗ್ರಾಮಲ್ಲಿ ತಗೋಬೇಕು ಅಂತೇಳಿ 5 ಗ್ರಾಮ್ ಹ್ಯಾಂಗಲ್ಸ್ ಅಂತ ಡ್ರಾಯಿಂಗೇ ಮಾಡಿ ಆ ಉಂಡಿಗಲ್ಲಿ ಡ್ರಾಯಿಂಗ್ ಮಾಡಿ ನಾನು ಎತ್ತಿಟ್ಬಿಟ್ಟೆ. ಅದು ನೋಡೋವಾಗೆಲ್ಲ ನನ್ನ ಕಣ್ಣು ಮುಂದೆನೇ, ನಾನು ಓಡಾಡುವಾಗ ಬರುವಾಗ ನನ್ನ ಕಣ್ಣು ಮುಂದೆನೇ ಆ ಉಂಡಿ ನಿಕ್ತಾ ಇದ್ದೆ. ಅಥವಾ ನೀವು ಹಂಗೆ ಇಕ್ಕಕ್ಕಾಗಲ್ಲ ಅಂದರೆ ನಿಮ್ಮ ಒಂದು ಬೀರುಗಳಲ್ಲಿ ಇಟ್ಕೊಳ್ಳಿ, ನಿಮ್ಮ ಲಾಕರ್ಗಳಲ್ಲಿ ಇಟ್ಕೊಳ್ಳಿ. ನೀವು ಅವಾಗ ಅವಾಗ ಒಂದು ದಿವ್ಸಕ್ಕೆ ಒಂದು ಸರಿ ಅದು ಚೆಕ್ ಮಾಡೋವಾಗ ನಿಮ್ಗೆ ಏನಾಗುತ್ತೆ ಅಂದರೆ, ನಾವು ದುಡ್ಡು ಸೇರಿಸ್ಬೇಕು, ಈ ಹುಂಡಿಯನ್ನು ಹಣ ಹಾಕಬೇಕು, ನಾವು ಆ್ಯಂಗಲ್ಸ್ ತಗೋಬೇಕು ಅಂತ ನಿಮಗೂ ಒಂಥರ ಹಠ ಸ್ಟಾರ್ಟ್ ಆಗುತ್ತೆ. ಆ ಥರನೇ ನನಗೂ ಆಯಿತು. ಇದು 916 ತಗೋಬೇಕು ಅಂತೇಳಿ ನಾನು ಸೇರಿಸ್ಕೊಂಡು ಬರ್ತಾ ಇದ್ದೆ. ಸೇರಿಸ್ಕೊಂಡು ಬರ್ತಾ ಬರ್ತಾ ನನಗೆ ಒಂದು ಡೌಟ್ ಆಯಿತು, ಆ ಅಮೌಂಟ್ ಸೇರಿರುತ್ತೆ ನೋಡೋಣ ಅಂದ್ಬಿಟ್ಟು ಹೊಡೆದಾಗ ನಾನು ಬಂದು ಒಂದು 25,000 ಇರುತ್ತೆ, 25-28,000 ಇರುತ್ತೆ ಅಂತೇಳ್ಬಿಟ್ಟು ಉಂಡಿನ ಬಂದು ಒಡೆದು ನೋಡಿದ್ರೆ 36,000 ಮೇಲೇ ಇತ್ತು. ನನಗೆ ಖುಷಿನೇ ಆಯಿತು. ಆವಾಗ ನೋಡಿದ್ರೆ ಹೋಗಿ ತಗೊಂಡೆ 35,000. ನಾನು ತುಂಬ ಇಷ್ಟಪಟ್ಟು ತಗೊಂಡಿರ್ತಕ್ಕಂಥದ್ದು. ಎಲ್ಲನ ಹೋದರೆ ಬಂದರೆ ಹಾಕ್ಕೊಳ್ತೀನಿ, ಬಾಕಿ ಟೈಮಲ್ಲಿ ಇಲ್ಲಿ ಎತ್ತಿಕ್ಕಿರ್ತೀನಿ. ನಮಗೆ ತುಂಬಾ ಒಂದು ಸೇಫ್ ಸೆಕ್ಯೂರಿಟಿ ಪ್ರತಿಯೊಂದು ಇದು ಮಹಿಳೆಯರಿಗೇ ಆಗಲಿ ಯಾರಿಗೇ ಆಗಲಿ ಮನೇಲಿ ಇರ್ತಕ್ಕಂಥವ್ರಿಗೆ ಯಾರಿಗೇ ಆಗಲಿ ಒಡವೆ ಅನ್ನೋದು ತುಂಬ ಸೇಫ್ ಸೆಕ್ಯೂರಿಟಿ ಕೂಡ ಹೌದು. ಇದನ್ನು ನಾವು ಹುಷಾರಾಗಿ ಸೇವಿಂಗ್ ಮಾಡೋದೇ ಒಂದು ಆನಂದ, ಒಂದು ಖುಷಿ. ನೀವೇ ಯೋಚನೆ ಮಾಡಿ, ಅನವಶ್ಯಕ ಖರ್ಚುಗಳನ್ನು ಉಳಿಸಿ ನಾವು ಉಳಿತಾಯ ಮಾಡಿ ತಗೊಳ್ಳೋದ್ರಲ್ಲಿ ಇರ್ತಕ್ಕಂಥ ಖುಷಿಗೆ ಹಿತಿಮಿತಿನೇ ಇರೋದಿಲ್ಲ. ಅದೇ ನನ್ನ ಒಂದು ಅನುಭವದ ಮಾತು ಅಂತ ಕೂಡ ನಾನು ಹೇಳ್ತೀನಿ. ನೀವು ಹುಷಾರಾಗಿ ನೀವು ಮನಿ ಸೇವಿಂಗ್ ಮಾಡಿ ಗೋಲ್ಡ್ ಪರ್ಚೇಸ್ ಮಾಡೋದ್ರಿಂದ ತುಂಬಾ ಸಂತೋಷವಾಗಿ, ಖುಷಿಯಾಗಿ, ಹ್ಯಾಪಿಯಾಗಿ ಇರ್ಬೋದು. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you next video.